ನಮಸ್ಕಾರ, ನಾನು ಸರಿಗಮ ವಿಜಯ್. ಪ್ರೀತಿಯ ಕಲಾಭಿಮಾನಿಗಳೇ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಕನ್ನಡ ಫಿಲ್ಮ್ ಚೇಂಬರ್ ಈ ಒಂದು ಸಂಸ್ಥೆ ಬಹಳ ವೇಗವಾಗಿ ಮುನ್ನುಗ್ತಾ ಇದೆ. ಅಂದರೆ ಕರ್ನಾಟಕದ ಎಲ್ಲ ಊರುಗಳಿಗೆ ಹೋಗಿ ಅಲ್ಲಿರ್ತಕ್ಕಂಥ ಕನ್ನಡ ಕಲಾಭಿಮಾನಿಗಳ ಆಶೀರ್ವಾದವನ್ನು ಪಡೆದು ಅವರೆಲ್ಲರ ಪ್ರೋತ್ಸಾಹ ಉತ್ಸಾಹದಿಂದ ಎಲ್ಲ ಕಡೆ ಜಯಭೇರಿ ಬಾರಿಸಿ ಈಗ ನಾವು ನಿಮ್ಮ ಊರಿಗೆ, ಅಂದರೆ ಬೆಣ್ಣೆ ಅಂತ ಬೆಣ್ಣೆ ದೋಸೆ ತಿನ್ನೋ ದಾವಣಗೆರೆಗೆ ಬಂದಿದ್ದೀವಿ. ದಾವಣಗೆರೆಯಲ್ಲಿ 31ನೇ ತಾರೀಕು ಪತ್ರಕರ್ತರ ಭವನದಲ್ಲಿ ನಮ್ಮ ಪೋಸ್ಟರ್ ಬಿಡುಗಡೆ ಸಮಾರಂಭ ಮತ್ತು ಒಂದು ಚರ್ಚಾ ಸ್ಪರ್ಧೆಯನ್ನು ಇಟ್ಕೊಂಡಿದ್ದೀವಿ. ಈ ಚರ್ಚೆಯಲ್ಲಿ ಎಲ್ಲ ಕಲಾಭಿಮಾನಿಗಳು, ನಿರ್ಮಾಪಕರು, ನಿರ್ದೇಶಕರು, ಕಲಾಭಿಮಾನಿಗಳು ಎಲ್ಲರೂ ಬಂದು ನಮ್ಮ ಜೊತೆ ಸೇರಿಕೊಂಡು ನಮ್ಮ ಸಂಸ್ಥೆ ಹೇಗಿರಬೇಕು, ಮುಂದೆ ಹೇಗೆಲ್ಲ ನಡಿಬೇಕು, ನಮ್ಮ ಸಂಸ್ಥೆಯಿಂದ ಚಿತ್ರ ನಿರ್ಮಾಪಕರಿಗೆ ಎಷ್ಟೆಲ್ಲ ಒಳ್ಳೆಯದಾಗಬೇಕು ಅಂತಕ್ಕಂಥದ್ದನ್ನು ಎಲ್ಲರೂ ಡಿಸ್ಕಸ್ ಮಾಡಿ ನಮ್ಮ ಸಂಸ್ಥೆಯನ್ನು ಉದ್ಧಾರ ಮಾಡಬೇಕು. ಮರಿಬೇಡಿ, ಇದೇ ತಿಂಗಳು 31ನೇ ತಾರೀಕು ನಾವು ದಾವಣಗೆರೆಗೆ ಬರ್ತಾಯಿದ್ದೀವಿ. ನಾನು ಬರ್ತಾಯಿದ್ದೀನಿ, ದಯವಿಟ್ಟು ನೀವು ಬನ್ನಿ. ಈ ನಮ್ಮ ಚರ್ಚಾ ಸ್ಪರ್ಧೆಯಲ್ಲಿ ಭಾಗವಹಿಸಿ ಬಿಡುಗಡೆ ಸಮಾರಂಭದಲ್ಲಿ ಎಲ್ಲರೂ ಯಶಸ್ವಿಯಾಗೋಣ. ದಯವಿಟ್ಟು ಬನ್ನಿ. ನಮಸ್ಕಾರ.